ಹಲೋ ವಿದ್ಯಾರ್ಥಿಗಳೇ, ನಮಸ್ತೆ. ಈ ದಿನ ನಾನು ನಿಮಗೆ ಕನ್ನಡ ಭಾಷೆಯ ಪ್ರಶ್ನೆ ಪತ್ರಿಕೆ ಆಯ್ಕೆ ಪ್ರಶ್ನೆಗಳನ್ನು ನಿಮಗೆ ಒಂದು ಪಟ್ಟಿಯನ್ನು ಕೊಡ್ತಾಯಿದ್ದೀನಿ. ದಿನಕ್ಕೊಂದಷ್ಟಷ್ಟು ಅಂತ ಕೊಡ್ತೀನಿ, ಎಲ್ಲ ಒಟ್ಟಿಗೆ ಕೊಡೋದಿಲ್ಲ. ಒಂದಷ್ಟಷ್ಟೇ ನೋಡಿಕೊಂಡು ನೆನಪಿಟ್ಕೊಂಡ್ರೆ ಮುಂದೆ ನಿಮ್ಮ ಪರೀಕ್ಷೆಯಲ್ಲಿ ಇಂತಹ ಪ್ರಶ್ನೆಗಳು ಬಂದಾಗ ಉತ್ತರಿಸೋದಕ್ಕೆ ನಿಮಗೆ ಒಂದು ಸಹಾಯ ಆಗತ್ತೆ. ನೆಕ್ಸ್ಟ್ ಮೊದಲನೇ ಪ್ರಶ್ನೆ ಏನಪ್ಪ ಅಂದರೆ, ಹಣ್ಣು ತಿಂದವ ನುಣುಚಿಕೊಂಡ, ಸಿಪ್ಪೆ ತಿಂದವ ಸಿಕ್ಕಿಕೊಂಡ ಅಂತ ಗಾದೆ ಇದೆ. ಈ ಗಾದೆಗೆ ನಿದರ್ಶನವಾಗಿರುವ ಪಂಚತಂತ್ರದ ಕಥೆ ಅಂದರೆ ಇಲ್ಲಿ ನಾಲ್ಕು ಕಥೆಗಳ ಹೆಸರಿದೆ. ಆ ನಾಲ್ಕರಲ್ಲಿ ಯಾವುದು ಇದಕ್ಕೆ ಸರಿಯಾದ ಕಥೆ ಅಂತ ನೀವು ಉತ್ತರಿಸಬೇಕು. ತಿಗಣೆ ಮತ್ತು ಕುರೆಯ ಕಥೆ ಒಂದು, ಎರಡನೇದು ಬಕ ಮತ್ತು ಏಡಿ ಕಥೆ, ಮೂರನೇದು ಎರಡು ಗಿಳಿಗಳ ಕಥೆ, ನಾಲ್ಕನೇದು ಬ್ರಾಹ್ಮಣನು ಮುಂಗುಸಿಯನ್ನು ಕೊಂದ ಕಥೆ ಅಂತ ನಾಲ್ಕು ಕಥೆಗಳ ಹೆಸರಿದೆ. ಇದರಲ್ಲಿ ಸರಿಯಾದ ಉತ್ತರ ತಿಗಣೆ ಮತ್ತು ಕುರೆಯ ಕಥೆ ಅಂತ ಇದೆ. ಆಮೇಲೆ ಎರಡನೇ ಪ್ರಶ್ನೆ ಈ ರೀತಿ ಇದೆ. ಇದು ಶಿವರಾಮಕಾಂತರ ಕಾದಂಬರಿ ಅಲ್ಲ, ಶಿವರಾಮಕಾಂತರವರ ಕಾದಂಬರಿ ಅಲ್ಲ ಅಂತ ಎರಡನೇ ಪ್ರಶ್ನೆ ಇದೆ. ಇದಕ್ಕೆ ನಾಲ್ಕು ಕಾದಂಬರಿಗಳ ಹೆಸರಿದೆ. ಜೀವನ ಯಾತ್ರೆ, ನಂಬಿದವರ ನಾಕ ನರಕ, ಧರ್ಮರಾಮನ ಸಂಸಾರ, ಔದಾರ್ಯದ ಉರುಳುಗಳಲ್ಲಿ. ಇದರಲ್ಲಿ ಸರಿಯಾದ ಉತ್ತರ ಜೀವನ ಯಾತ್ರೆ. ಸರಿಯಾದ ಉತ್ತರ ಇದಕ್ಕೆ ಜೀವನ ಯಾತ್ರೆ ಕಾದಂಬರಿ ಶಿವರಾಮ್ ಕಾಂತರವರ ಕಾದಂಬರಿ ಅಲ್ಲ ಅಂತ. ನೆಕ್ಸ್ಟ್ ಮೂರನೇದು ಏನಪ್ಪ ಅಂದರೆ, ಮೂರನೇ ಪ್ರಶ್ನೆ ಈ ರೀತಿ ಇದೆ. ಇವು ದಕ್ಷಿಣ ದ್ರಾವಿಡ ಭಾಷೆಗಳು. ಇವು ನಮ್ಮ ದಕ್ಷಿಣ ದ್ರಾವಿಡ ಭಾಷೆಗಳಾಗು ಯಾವುದದು? ತೋದ ಮಲಯಾಳಂ, ಪರ್ಜಿ ಕನ್ನಡ, ತಮಿಳು ಗದಬ, ತೆಲುಗು ಮುಂಡ. ಇದು ಸರಿಯಾದ ಉತ್ತರ ತೋದ ಮಲಯಾಳಂ ಅಂತ ದಕ್ಷಿಣ ದ್ರಾವಿಡ ಭಾಷೆ. ಚಿದಾನಂದಾವಧೂತನ ಕೃತಿ ಯಾವುದು ಈ ನಾಲ್ಕರಲ್ಲಿ ಅಂದರೆ ಯಾವುದಪ್ಪ? ಯಾವ್ದು ನಾಲ್ಕು? ವೇದಾಂತ ಬೋಧಿನಿ, ಅನುಭವ ಸಾರ, ಜ್ಞಾನ ಸಿಂಧು, ವಿವೇಕ ಚಿಂತಾಮಣಿ ಅಂತ ಇದು ನಾಲ್ಕು. ಇದರಲ್ಲಿ ಸರಿಯಾದ ಉತ್ತರ ಜ್ಞಾನ ಸಿಂಧು. ನೆಕ್ಸ್ಟು ಐದನೇದು ಈ ರೀತಿ ಇದೆ. ಶಶಿಕಲಾ ವೀರಯ್ಯ ಸ್ವಾಮಿ ಅವರ ಕವನ ಸಂಕಲನ.
ನಾಲ್ಕು ಉತ್ತರಗಳು ಈ ರೀತಿ ಇವೆ. ಬಾ ಪರೀಕ್ಷೆಗೆ, ಗುಬ್ಬಿ ಮನೆ, ಅಮೃತಮತಿಯ ಸ್ವಾಗತ, ಜೀವ ಸಂಪಿಗೆ ಅಂತ ಇದೆ. ಸರಿಯಾದ ಉತ್ತರ ಗುಬ್ಬಿ ಮನೆ. ಐದು ಪ್ರಶ್ನೆಗಳ ಉತ್ತರಗಳನ್ನು, ಪ್ರಶ್ನೆಗಳು ಹಾಗೂ ಅದರ ಉತ್ತರವನ್ನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಇದನ್ನು ನೀವು ಓದಿ ನೆನಪಿಟ್ಕೊಳ್ಳಿ. ಮುಂದಿನ ಪ್ರಶ್ನೆಗಳನ್ನು ಮುಂದಿನ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳಿ ನಿಮಗೆಲ್ಲ ಧನ್ಯವಾದ.